ಅವ್ವ, ಯಾಕೆ ಹಿಂಗೆ ಮಾಡಕತ್ತಿದಿ? ಅಪ್ಪನ ಕರ್ಕೊಂಡು ಹೋಗು, ಇಲ್ಲ ಅಂದ್ರೆ ಅಣ್ಣನಾರ ಕರ್ಕೊಂಡು ಹೋಗು. ಈಗ ನಿನಗೇನು ಕಷ್ಟ ಅದ್ ಬರಕ? ಹಾಂ, ಮೊನ್ನೆನೂ ಹೋಗಿ ಒಂದಿಟ್ಟು ನೆಲ್ಲಿಕಾಯಿ ಗಿಡ, ಆಮೇಲೆ ತುಳಸಿದ ಒಂದಿಟ್ಟು ದೊಡ್ಡ ಪಾಟ, ಅದಕ್ಕೊಂದು ಇಡಕ್ಕೆ ಒಂದು ಸ್ಟೂಲು ತೊಗೊಂಬರಕ್ಕೆ ಹೋಗಂಬಾರವ ಅಂದ್ರೆ ಮೊನ್ನೆನೂ ಹಂಗೆ ಮಾಡ್ದಿ. ತುಳಸಿ ಹಬ್ಬದ ದಿನ. ಈಗ ಆರತಿ ತರಕ್ಕೆ ಹೋಗಂಬ ಅಂದ್ರೆ ನೀ ಹಿಂಗೆ ಮಾಡ್ತೀಯಲ್ಲ, ಇದಕ್ಕೆ ಹಂಗೆ ಮಾಡ್ತೀನಿ ನೀನು? ನಮ್ಮ ಗೀತಾ ಅಲ್ಲ, ಗೀತಾ ಅವ್ವ, ನನ್ನ ಇಂಟರ್ನಲ್ಸ್ ನಡೆಯಕತ್ತಾವು, ನಂಗೆ ಓದಾಕ ಕೊಡುವಲ್ಲಿ ನೀನು ಬರೀ ಆ ಕೆಲಸ ಈ ಕೆಲಸ ಅಂತ ಹೇಳಕತ್ತಿ. ತುಳಸಿ ಹಬ್ಬ ಐತಿ, ಕಸ ನೆಲ ಒರ್ಸು ಅಂದಿ, ಹ್ಞೂ ಅಂತ ಸಂಜೆ ಮುಂದೆ ಒರ್ಸಿನಿ. ಮತ್ತು ಮುಂಜಾನೆದ್ದು ಯಾಕ ಮನೆ ಹೊಲ್ಸದಂಗ ಆಕತ್ತೈತಿ, ಇನ್ನೊಂದ್ಸರಿ ಒರ್ಸು ಅಂತಿದಿ. ಎಷ್ಟು ಸರಿ ನೆಲ ಒರೆಸ್ತಾರವ, ನನ್ನ ಕೈಲಾಗಲ್ಲವ, ನೀನು ಭಾಳ ಕಾಟಾತ್ ನಂಗೆ. ನಾ ನೋಡಿಲ್ಲ ನೀವು ಓದೋದು ಏನು ಮಾಡ್ತಿ ಅಂತ ಹೇಳಿ. ಮೂರು ಹೊತ್ತು ಆ ಮೊಬೈಲ್ ತಿಕ್ಕು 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 ತಿಕ್ಕು, ಇಲ್ಲ ಆ ಮೊಬೈಲ್ನಾಗ ರೀಲ್ಸ್ ನೋಡು, ಇಲ್ಲ ಅಂದ್ರೆ ಆ ನಿಮ್ಮ ಮಾವನ ಜೊತೆಗೆ ಮಾತಾಡು. ಇಷ್ಟು ಬಿಟ್ರೆ ಬೇರೆ ಏನು ಮಾಡ್ತಿ ನೀನು? ಯಾವಾಗ ಯಾವಾಗ ಫೋನ್ ಹಿಡ್ಕೊಂಡಿರ್ತಿ ಅವಾಗ ಯಾವಾಗ ನಾನು ನಿನ್ನ ಕೆಲಸ ಹೇಳ್ತೀನಿ. ನೀವು ಓದೋ ಮುಂದಾಗ ಬುಕ್ ಕೈಯಾಗಿತ್ತು ಅಂದ್ರೆ ನಾನು ನಿನ್ನ ಹತ್ರಕ್ಕೆ ಬರಲ್ಲ. ಅವ್ವಾ, ಹಂಗಲ್ಲದು, ಈಗೆಲ್ಲ ನೋಟ್ಸು ಮೊಬೈಲ್ಗೆ ಬರ್ತಾವು, ಅದನ್ನ ಎಲ್ಲಿ ಪ್ರಿಂಟ್ ತಕೊಂಬಂದು ರೊಕ್ಕ ಹಾಳು ಮಾಡ್ಕೋಬೇಕು ಅಂತ ಹೇಳಿ ಅದ್ರೊಳಗೆ ಓದೋ ಪ್ರಯತ್ನ ಮಾಡ್ತೀನಿ. ನಮ್ಮ ಮೊಬೈಲ್ ಹಿಡ್ಕೊಂಡಿರಲ್ಲ, ನಮ್ಮ ಮೇಲ್ ಮಾಡ್ತಿರ್ತೀನಲ್ಲ, ಅದು ನನ್ನ ನೋಟ್ಸು, ರೀಲ್ಸ್ ಅಲ್ಲ. ಅದೇನೋ ನನಗೆ ಗೊತ್ತಿಲ್ಲ. ಈಗ ಮನ್ಯಾಗ ನಾವಿಬ್ಬರ ಹೆಣ್ಮಕ್ಳ, ಈಗ ಅತ್ತಿಯರಂತೂ ಜಾಸ್ತಿ ಆಟಾಡೋದಿಲ್ಲ. ಚಂದಾಗ ಈಗ ತುಳಸಿ ಪೂಜೆ ಮಾಡೀವಿ, ಈಗ ಗೌರಿಗೆ ಆರತಿ ಬೆಳಗಕ್ಕೆ ಆರತಿ ತರಕ್ಕೆ ನನ್ನ ಜೊತೆ ಬರಕತ್ತಿದಿ, ಬಾಯ್ ಮುಚ್ಕೊಂಡು ಬಾ. ಅಂದ್ರೆ ನಾ ಇಲ್ಲಿ ಇಷ್ಟು ವಯಸ್ಸದಾಗ ಮಾತಾಡ್ತೀನಿ, ಹಾಗ ಹೊಂಟ್ರಲ್ಲ ನೀವು? ಯಮ್ಮ ನೋಡ್ಲಿಲ್ ಬೇ, ಆರಾಮದಿಯಾ? ಮಗನೂರಿಗೆ ಹೋಗಿದ್ದೆ ಅಂತ ಬೆಂಗಳೂರಿಗೆ ಬಂದ್ಬಿಟ್ಟಿಯಲ್ಲ. ಅಯ್ಯೋ ಯವ್ವ, ನನ್ನ ಹಡ್ದವ್ವ, ಅದನ್ನೇನು ಕೇಳ್ತಿ ತಾಯಿ, ಆ ವಿಷಯನ ಕೇಳಕ್ಕೆ ಹೋಗ್ಬೇಡ. ನನ್ನ ಸೊಸಿನೂ ಅಲ್ಲಿ ನೌಕರಿ ಮಾಡ್ತಾಳ, ನನ್ನ ಮಗನೂ ನೌಕರಿ ಮಾಡ್ತಾನ. ಅಲ್ಲಿ ಹೋಗಿ ನಾ ಯಾಕಾರ ಸಿಕ್ಕಣ್ಣೇನ ಇವ್ರ ಕೈಯಾಗ, ನನಗೆ ಅಲ್ಲಿ ಹೋಗಿ ಇಲ್ಲಡಿಲ್ಲಿ ಸಿಕ್ ಸೀರೆ ಉಟ್ಕೊಂಡಂಗೆ ಆತವ ಯವ್ವ. ಆಕಿ ಆಫೀಸಿಗೆ ಹೋಗ್ಕಳ, ಮನ್ಯಾಗ ಇತ್ತಂದು ಕಡೆ ತೆಗ್ದು ಇತ್ತಾಗ ಹಾಕಂಗಿಲ್ಲ. ನಮಗೆ ನೋಡಿದ್ರೆ ಬೆಳಗ್ಗೆ ಹರಿದ ರೊಟ್ಟಿ ಚಪಾತಿ ಬೇಕು, ಆಕಿ ನೋಡಿದ್ರೆ ಉಣ್ಣದ ಅದು ಒಂದು ಒಣ ಬೆಂಡ್ ಹರಿದ ಅನ್ನದ್ದು ಅನ್ನದ ಬದುಕು ನಮ್ಗೆ ಆಗ್ಬೇಕಲ್ಲ ಯವ್ವ. ನನ್ನ ಅದಕ್ಕೆ ಕಿತ್ಕೊಂಬಂದೇವ. ಹೌದಾ, ಅದಕ್ಕೆ ಬಂದೇನೆ. ಬಿಡು ಬಿಡು, ಇರಲಿ. ಅಜ್ಜ ಅಜ್ಜ ಆರಾಮದ? ನನ್ನ ಅಜ್ಜನೊಬ್ಬತನ ಬಿಟ್ಟು ಹೋಗಿದ್ದೇವಾ, ಆರಾಮಾಗಿದ್ ನೋಡು. ನಾವೇನ್ರ ಇಜ್ಜ ಕಡೆ ಬಂದ್ವಿ ಅಂದ್ರೆ ಕಣ್ಣಂದ್ರೆ ಎಲ್ಲೋಗ್ಯಾಳ ಅಮ್ಮ ಅಂದ್ರೆ ಮಗನ ಮನೆಗೆ ಹೋಗ್ಯಾಳ ಹೋಗ್ಯಾಳ, ನಾ ಆರಾಮದಿ ನೋಡ್ರ ರಾಜ ನಂಗಂತಿದ್ದ. ಹ್ಞೂ ಹ್ಞೂ, ಅದ ಅದ ಖುಷಿನ ನಂಗೆ ನೋಡಕ ಅಲ್ಲಾರ್ದನ ಓಡಿ ಬಂದಿ ನೋಡಿ ನಾನು ಕರೇನ. ನಿಮ್ಮ ಅಜ್ಜಂದ ಭಾರಿ ಖುಷಿಯಾಗಿತ್ತು. ಅದಿರ್ಲಿ, ಅಂದಂಗ ನಮ್ಮ ಸೌಜನ್ಯಾಗ ಮದುವೆ ಫಿಕ್ಸ್ ಆಗೈತಲ್ಲ, ಅವ್ರ ಆರತಿ ತರ್ಬೇಕಲ್ಲ ಗೌರಿ ಹಬ್ಬಕ್ಕ, ತಂದ್ರನ? ಅಯ್ಯೋ ಹೌದಲ್ಲ ಯಮ್ಮ, ನಂಗೆ ನೆನಪ ಇಲ್ಲ ರಂಗಮಜ್ಜಿ, ನಂಗೆ ಕರೆನ ನೆನಪಿಲ್ಲ ನೋಡು. ಅಯ್ಯ ನಿನ್ನ ಹುಡುಗಿ, ಈಗ ನೀವಿಬ್ರು ಆರತಿ ತರಕ್ ಹೋಗೋಣ ಆರತಿ ತರಕ್ ಹೋಗೋಣ ಅಂತ ಅಂತ ಅನ್ನಕತ್ತಿದ್ರಲ್ಲ, ಅದಕ್ಕಂದೆ. ಆರತಿ ಅಂದ್ರೆ ನಮ್ಮ ಕಡೆಗೆ ಸಕ್ಕರೆ ಅಚ್ಚು, ಸಕ್ಕರೆ ಗೊಂಬೆ ಅಚ್ಚು ಅಂತೀವಲ್ಲ, ಅದಕ್ಕೆ ಆರತಿ ಅಂತ ಹೇಳ್ತೀವಿ ನಾವು.
ಯಾವ ಯಾವ ಕಡೆ ಏನೇನು ಅಂತೀರಿ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ. ಬೆಂಗಳೂರು ಕಡೆ ಅಂತೂ ಗೊತ್ತು ನಂಗೆ, ಸಕ್ಕರೆ ಹಚ್ಚು ಅಂತ ಹೇಳ್ತಾರೆ. ಬೇರೆ ನಮ್ಮ ಉತ್ತರ ಕರ್ನಾಟಕದಾಗ ಡಿಫ್ರೆಂಟ್ ಡಿಫ್ರೆಂಟ್ ನೇಮಿಂದ ಕರೀತಾರೆ. ಅದನ್ನ ದಯವಿಟ್ಟು ತಿಳಿಸ್ಕೊಡ್ರಿ ಯಾರ್ಯಾರು ಏನೇನಂತ ಕರಿತೀರ ಅಂತ ಹೇಳಿ. ಈಗ ಫೋನ್ ಮಾಡಿ ಏನು ಹೇಳಿಲ್ಲ ಬೀಗ್ರ? ಮತ್ತು ಈಗ ತರದೈತವ ಪದ್ಧತಿ, ತರ್ತಾರ. ತಂದು ಚಂದಾಗ ಸೀರೆ ಅದನ್ನು ತಂದು ಆರತಿ ತಂದು ಕುಂದ್ರಿಸಿ ಚಂದಾಗ ಆರತಿ ಮಾಡ್ತಾರೆ. ಆಮೇಲೆ ಕರ್ಕೊಂಡು ಹೋಗಿ ಆರತಿ ಮಾಡ್ಸ್ಕೊಂಡು ಕರ್ಕೊಂಬರ್ತಾರೆ. ಒಬ್ಬೊಬ್ರ ಕಡೆ ಹುಡುಗನೂ ಬರ್ತಾನ, ಒಬ್ಬೊಬ್ರ ಕಡೆ ಬರುದಿಲ್ಲ. ಮತ್ತು ನೀವಾಗಲೇ ಹಣ್ಣಿಡ ಶಾಸ್ತ್ರನೂ ಮಾಡಿರನ? ನಿಮ್ದು ಅಂತ ಮಾಡ್ಕೊಂಡಿರನ? ಇಲ್ಲಿ ಅಮ್ಮ, ಹಣ್ಣಿಡ ಶಾಸ್ತ್ರ ಅಂತಂದ್ರೆ ಹಂಗ ಮಾತುಕತೆ ಆಗೈತಿ. ಹಣ್ಣಿಡಕ್ಕೆ ಬರ್ತೀನಿ ಅಂದ್ರೆ ಅಷ್ಟ ಅಂತ ಇಲ್ಲಿ ಏನೇನ ಆತು, ಹಣ್ಣಿಡೋದಾಗಿಲ್ಲ ಇನ್ನ. ಭಾಳ ಮಾಡಿ ಇವತ್ತು ಮಾಡ್ಬೋದು, ಯಾಕಂದ್ರೆ ನಾಳೆ ಗೌರಿ ಹುಣ್ಣಿಮೆ. ಮತ್ತು ನೀವಿಬ್ರು ಎಲ್ಲಿ ಮುಂಜಾನೆ ಎಲ್ಲಿಗೆ ಹೊಂಟಿದ್ರಿ? ಅದ ಆರತಿ ತರಕ ಹೊಂಟಿದ್ವಿ, ಈಕಿ ಬರಲ್ಲ ಅನ್ನಕತ್ತಿದ್ಲ, ಅದನ್ನ ಈಕಿಗೆ ಬೈದು ಕರ್ಕೊಂಡು ಹೊಂಟಿದ್ದೆ. ನೀ ಹೇಳಿದ್ದು ಚಲೋ ಆತು. ಯಾಕೆ ಇವರು ಏನಾದ್ರೂ ಬರ್ತಾಡಿಲ್ಲ? ಮನೆಗೆ ಹೋಗಿ ಕೇಳ್ತೀನಿ. ಹ್ಞೂ ಕೇಳ್ಕೆ. ಅಂದಂಗ ಆಕಿ ನಿಮ್ಮ ಅಕ್ಕನ ಮಗಳು ನಿಹಾರಿಕನೇ ಏನಕ್ಕಿ? ಆಕಿದೇನ ಇದಾತಂತಲ್ಲ, ಮುರಿದೋತಂತ ಸಂಬಂಧ, ಹೌದಾ? ಹ್ಞೂ ಹ್ಞೂ ನಂಗಮ್ಮಜ್ಜಿ, ಅದು ಯಾಕ ಬಗೆಹರಿಲಿಲ್ಲ, ಅದಕ್ಕೆ ಮುರ್ಕೊಂಡ್ವಿ. ಅಯ್ಯಯ್ಯ ಯವ್ವ, ಏನು ಓದ್ಲವ ನಿಮ್ಮಕ್ಕ? ಹಾಗೇನಿಲ್ಲ, ಅದೇನೋ ಖುಷಿಯಾಗಿತ್ತು. ಮಗಳ ಗಂಡ ಮತ್ತು ಡಾಕ್ಟರ್ ಇರ್ತಾನಂದ್ರೆ ಅದು ಖುಷಿನ ಬೇರೆ ಅಲ್ಲಮ್ಮ. ಹಾಗಾಗಿ ಮತ್ತು ಖುಷಿಯಾಗಿದ್ಲಾಕಿ. ಅದಕ್ಕೆ ಎಲ್ಲರಿಗೂ ಊರಾಗ ಹೇಳ್ಕೊಂಬಂದ್ಲು. ಅದು ಯಾರಿಗೆ ಗೊತ್ತಿತ್ತು ಹಿಂಗಾಗತ್ತಂತೇಳಿ. ಅಯ್ಯ, ಏನ ಹೇಳ ಗೀತಾ, ನಿನ್ನಂಗೆ ಗಡಿಬಿಡಿ ಇಲ್ಲಾಕಿ. ಏನಾರ ಮಾತಾಡ್ಸಿದ್ರೆ ತಿಳಿದು ಮಾತಾಡೋದೊಂದು ಬಳ್ಳು. ಮೊನ್ನೊಂದು ಗಡ್ಡಿ ಬೆಳ್ಳುಳ್ಳಿ ಕಳ್ಸಿನವ ಮನೆಗೆ. ಆ ಒಂದು ಬೆಳ್ಳುಳ್ಳಿ ಗಡ್ಡಿ ಹೆಚ್ಚ ಇಲ್ಲ ಅಂತಂದು ಹೇಳಿ ಕಳ್ಸಿ ದೊಡ್ಡ ಮಕ್ಕಕ್ಕ. ಅಯ್ಯ ಕತಿಯ, ಆ ಕಡೆ ಕಳ್ಸೋ ಬದ್ಲು ಈ ಕಡೆ ನಮ್ಮ ಮನೆಗೆ ಕಳಿಸ್ಬೇಕಿಲ್ಲ? ನಾ ಕೊಡ್ತಿದ್ದೆ, ಕೊಟ್ಟು ಕಳಿಸ್ತಿದ್ದೆ. ಅಯ್ಯ, ನಿಮ್ಮ ಮನ್ಯಾಗ ಪದ್ಧತಿ ಐತಂತ, ಮೊಸರು ಬೆಳ್ಳುಳ್ಳಿ ಏನೇನೋ ಕೊಡಲ್ಲ ಲಕ್ಷ್ಮಿ ಇದ್ದಂಗ ಅಂತಂದು ಹೇಳಿ ಕಳಿಸಿದ್ರು. ಅದು ಇದ್ರು ಕೊಡೋದಲ್ಲ. ಇನ್ನು ನಿನ್ನ ಹತ್ರಕ್ಕೆ ಬಂದ್ರೆ ಮತ್ತೆ ನೀನು ಅದ ಪದ್ಧತಿನ ಮಾಡ್ತಿ. ಮತ್ತೆ ಸುಮ್ಮನೆ ಮನೆ ಖಾಲಿ ಕೈಲಿ ಬರ್ಬೇಕಂತಂದು ಮತ್ತೆ ಸುಮ್ಮನೆ ಅನ್ಯಾನ. ಅಂದಂಗ ಏನದು, ಏನಾಗಿತ್ತು, ಎದಕ್ಕೆ ಮುರುಗಡೆ ಮಾಡ್ಕೊಂಡ್ರಿ ಇದನ್ನ? ಅಂದ್ರ ಮೂರು ಸಂಜೆಲೆ ಕಳಿಸಿ ಅನ್ಸುತ್ತೀನ, ಅದು ಕೊಟ್ಟಿಲ್ಲ ಆಕಿ. ಹಾಂ ಹಾಂ ಹ್ಞೂ ಆದರೂ ಏನ ಹೇಳು, ಮದುವೆಗಿನ ಮುಂಚೆಕ ಹಣ್ಣಿಡಕಿನ ಮುಂಚೆಕ ಹಂಗ ಕೈ ಕೈ ಹಿಡ್ಕೊಂಡು ಓಡಾಡಬಾರ್ದು ಅಂತಂದು ಮೊದ್ಲ ಕಾಲದಾಗ ಹೇಳ್ತಿದ್ರಲ್ಲ, ಅದೇನು ಸುಳ್ಳಲ್ಲವ? ಅದೇನ ರಾತ್ರಿ ಎಲ್ಲ ಅದ್ರ ಜೊತೆಗೆ ಹೋಗಿದ್ಲು, ಹೋಗಿ ಬಂದಾಳ ಅನ್ನೋ ಮಾತೇನ ಅನ್ನಕತ್ತಾರ ಊರಾಗ.
ಯಮ್ಮ, ಹಂಗೇನಿಲ್ಲ, ಅವ್ರು ಬೇಕಾಗಿ ಅವ್ರು ಹೋಗ್ಯಾರ, ನಮ್ಗೆ ಹೊತ್ತಾಗತ್ತಾ, ನಾ ಹೋಗಂದೆ. ಇಲ್ಲ ಅಳವ, ಇಲ್ಲ, ಇನ್ನೊಂದಿಟ್ಟು ಕೈಲೆ ಕಾಲಿಲೆ ಹಾಕಿ ಇದ್ದಿದ್ದಿಲ್ಲ ಅಂತ ಹೇಳು. ಎದಕ್ ನಿಂತಿದಿ? ಸಣ್ಣ ಹುಡುಗಿ ಹಾಕಿ ಸಣ್ಣ ಹುಡುಗಿ ಥರ ಇಡೋದು ಬಿಟ್ಟು ಏನ್ ಬೇಕು ಅರ್ಧ ಮಾತಾಡಕತ್ತಿ ನೀನು? ಸಂಗೀತಕ್ಕ, ಏನ್ ಮಾತಾಡಕತ್ತೀರಿ ನೀವು? ಆಕೆ ಏನಂದ್ಲು ಈಗ? ಏನಂದ್ಲು, ಏನು ಮಾತಾಡಿದ್ಲು ಅನ್ನ ನಾ ಎಲ್ಲ ನಿಂತ್ಕೊಂಡು ಕೇಳ್ಸಣಕತ್ತೀನವ. ಆ ಏನದು ನಿನ್ ಮಾತಿನ ಅರ್ಥ ಸೌಜನ್ಯ? ಆ ಅದು ದೊಡ್ಡವ, ನಾ ಏನು ಅಂದಿಲ್ಲ. ಅಮ್ಮ ಹಗ್ಲ ಮಗ್ಲ ಅದನ್ನ ಕೆದಕಿ ಕೆದಕಿ ಕೇಳಕತ್ಲು. ಅದಕ್ಕ ನಮ್ಮನೆ ವಿಚಾರ ನಿಮ್ಗೆ ಯಾಕನ್ನ ಅರ್ಥದಾಗ ನಾ ಹೇಳ್ದ ಅಷ್ಟ, ನಾನೇನು ಆ ಥರ ಹೇಳಿಲ್ಲ. ನೀ ಯಾವ ಅರ್ಥದಾಗ ಹೇಳಿದಿ, ಏನು ಹೇಳಿದಿ ಅನ್ನೋ ನನಗೆ ಗೊತ್ತೈತಿ, ನನಗ ಎಲ್ಲ ಗೊತ್ತೈತ್ಲೇ. ನೀನು ಹಾಲು ಕುಡಿಯಕತ್ತಿಯಲ್ಲ, ಅಷ್ಟಿಷ್ಟು ಹಾಲು ಕುಡಿಯಕತ್ತಿಲ್ಲ ನೀನು. ಎಲ್ಲಿ ನೀನ ಏನಾರ ಶಾಪ ಹಾಕಿಯೇನ? ಹಾ, ನನಗನ್ಸುತ್ತ ಈ ನಿಮ್ಮ ಓದಾಳಲ್ಲಿ ಈಕಿಗೆ ಮೊದ್ಲಿಂದನೂ ಮಾತ ಮಂತ್ರ ಹಾಕ್ಸಿ ಮಾಡಿ ಎಲ್ಲ ಗೊತ್ತೈತಿ ಈಕಿಗೆ. ಈಗಲ್ಲ, ಮೊದ್ಲಿಂದನೂ ಅರ್ಧ ಮಾಡ್ಯಾಳ. ಅತ್ತಿ ಮಾವ ಈಗೂನು ಹೆಂಗ ಈಕೆ ಹೇಳ್ದಂಗೆ ತಕ ತಕ ಕುಣಿತಾರ. ಅದಕ್ಕೆಲ್ಲ ಕಾರಣ ಅಲ್ಲಿ ಹೋಗಿ ಏನು ಬೂದಿ ಹಚ್ಕೊಂಡ್ ಬರ್ತಾಳನ. ಅಯ್ಯೋ, ನಿನ್ನ ಬಾಯಾಗಿಟ್ಟು ಮಣ್ಣು ಹಾಕ್ಲಿ. ಆ ಹುಡುಗಿ ಏನೂ ಕೇಳ ಇಲ್ಲ, ನಾನ ಕೇಳಾಕತ್ತೀನಿ. ಏನವ ಮುರುಗಡೆ ಆತಂತಲ್ಲ, ಯಾಕ ಏನು ಅಂತಂದು ಅದ ಅದನ್ನ ಹೇಳಾಕತ್ತೈತಿ. ನೀ ಬಂದು ಒಮ್ಮಿದ ಮಕ್ಳೇ ಆ ಹುಡುಗಿ ಮೇಲೆ ಹರಿ ಐತಿದ್ದಲ್ಲ, ನಿನಗೇನು ಬಂದಿದ್ದಿದ್ದ ದಾಡಿ? ಸಂಗೀತಕ್ಕ, ಬಾಯಾಗ ಹಲ್ಲಿಟ್ಕೊಂಡು ಮಾತಾಡು. ನೀ ಹಿಂಗೆಲ್ಲ ಅಪದಪ್ತನ ಮಾತಾಡಿದೆ ಅಂದ್ರೆ ನಾನಂತರ ಸುಮ್ಮನಿರೋ ಹೆಣ್ಣ ಅಲ್ಲ. ಹೇಳ್ತೇನೆ ಕೇಳು, ನಿನ್ನ ಮಗಳು ಸುದ್ದಿಗೂ ಬಂದಿಲ್ಲ. ಅಲ್ಲಿ ಅಮ್ಮ ಆಕೆ ಹೇಳಕತ್ತಳಿಲ್ಲ, ಆಕೆ ಕೇಳೋಣ ಅಂತಂದು ಆಕೆ ಏನು ಕೇಳೋಣ ಅದಕ್ಕೆ ಉತ್ತರ ಕೊಡಕತ್ತೀನಿ ನಾನು. ನನಗೇನು ಗೊತ್ತು? ಎಲ್ಲ ಊರು ತುಂಬ ಅಪಪ್ರಚಾರ ಮಾಡ್ಕೊಂಡ್ ಬರಕತ್ತಿರದ ನೀವು ತಾಯಿ ಮಗಳು. ಏನು ಎಲ್ಲ ನನಗೆ ಅರ್ಥ ಆಗತ್ತ, ಅರ್ಥ ಆಗೋದಿಲ್ಲ ಅಂತ ಏನಿಲ್ಲ. ನಾಟಕ ಆಡ್ಬೇಡ್ರಿ ನೀವು, ಗುಮ್ಮನ್ ಗುಸ್ಕಿ ನಾಟಕ ಅಂತ ಮೊದ್ಲು ಆಡ್ಬೇಡ್ರಿ. ಇಲ್ಲಡ, ಈಗೇನು ನನ್ನ ಮಗಳು ಅನುಭವಿಸಿ ಕಣ್ಣೀರು ಹಾಕಕತ್ತಾಳಲ್ಲ, ಅದನ್ನ ನಾಳೆ ನಿನ್ನ ಮಗಳು ಅನುಭವಿಸಿ ಕಣ್ಣೀರು ಹಾಕಿ ಹಾಕ್ತಾಳ, ಬರ್ದಿಟ್ಕ ನೀನು ನೋಡುವಂತೆ ಅಂತ. ಈಗ ನಿಮ್ಮಿಬ್ರ ಕಾಲ ಐತಿ, ಉರಿರಿ. ಒಂದಿನ ನನ್ನ ಮಗಳ ಕಾಲ ಬರ್ತಾ, ಅವಾಗ ನಾನು ನನ್ನ ಮಗಳು ಉರಿತೀವಿ. ಅಯ್ಯಯ್ಯ, ಹೇಗ? ಅಯ್ಯಯ್ಯ, ಇಲ್ಲಡ, ಹೇಗೆ ಗೊತ್ತದ? ಸಂಗೀತಕ್ಕ, ಸಂಗೀತಕ್ಕ, ಹೋಗು ಹೋಗು. ನೀನೇನು ಶಾಪ ಹಾಕಿದೆ ಅಂತೇಳಿ ನನ್ನ ಮಗಳಿಗೆ ಅಂತ ಗತಿನೂ ಬರೋದಿಲ್ಲ. ನನ್ನ ಮಗಳ ಮನಸ್ಸು ಹೆಂಗನ ನನಗೆ ಗೊತ್ತೈತಿ. ಹಾಕಿದ್ದೆ ಯಾವುದೋ ಕರೆ ಆಗೋದಲ್ಲ. ಬಾ ಮಗಳ, ಹೋಗೋಣ. ನಾವಳೆ ಇಲ್ಲಿ ಬಂದ್ವಿ. ಅದಕ್ಕೆ ಅಮ್ಮ, ಅದಕ್ಕೆ ಏನು ವಿಚಾರ ನಾವು ಮಾತಾಡಲ್ಲ. ಇದಕ್ಕೆ ನೋಡು, ನೀ ಕೇಳಿದೆ ಅಂತ ನಾವು ಅದನ್ನ ಹೇಳಕತ್ತೀವಿ. ನಾವೇನು ಇದ್ದಿದ್ದಿಲ್ಲ ಅರ್ಧಂಕರು ಹೇಳಿಲ್ಲ, ಇರೋ ವಿಷಯ ಹೇಳಕತ್ತೀವಿ. ಇರೋ ವಿಷಯನೂ ಏನು ಪೂರ ಹೇಳಿಲ್ಲ ನಾನು, ಏನು ಹಂಗ ಬಿಟ್ಟ ಕೊಟ್ಟಿಲ್ಲ ನಾನು. ಆದ್ರೂ ಬಂದು ಹೆಂಗೆ ಬಾಯ್ ಮಾಡಿ ಹೋಗ್ತಾವಡು. ಯವ್ವ, ಅದೇನವ ಘನ ಪರ್ಸೆಂಟ್ಗೆ ಐತಿ ಹುಡುಗಿ, ಒಟ್ಟ ಉಪಯೋಗ ಇಲ್ಲ ಬಿಡ. ಆ ನಿನ್ನ ತಿರುಗಿ ಮೊಮ್ಮಕ್ಕಳು ಬರೋ ಹೊತ್ತಾತು, ಹ್ಯಾಂಗ್ ಮಾಡ್ತಾಳ ಹ್ಯಾಗಿಲ್ಲ. ಅಯ್ಯ ಪಾಪ ಹುಡುಗಳಕತ್ ನೋಡು, ಸಮಾಧಾನ ಮಾಡಿ ಕರ್ಕೊಂಡು ಹೋಗು. ನಾ ಒಳ್ಳೆ ಕೇಳಿದೆ ಏನ ಅಂತಾರಲ್ಲ. ನೀನು ಏನೇನಾರ ಯೋಚನೆ ಮಾಡಿ ಅಳದು ಕರೆಯೋದು ಮಾಡಬೇಡ. ಏನು ನಿನಗೇನು ತೊಂದರೆ ಆಗಿರೋದೀಗ? ಎದಕ್ಕೆ ಅಳಕತ್ತಿ ಹಿಂಗ? ಅಪ್ಪ, ನಾ ಏನಂದ ದೊಡವ ಹಂಗ್ ಬೈದ್ಲವ ನನಗ? ನಾ ಏನು ಮಾತಾಡೇ ಇಲ್ಲ. ಅವ್ರಿಗೆ ಬೇಕಾಗಿ ಅವ್ರು ಮಾಡ್ಯಾರ ಬಿಡು ಅಂದ್ರೆ ಏನ್ ತಪ್ಪು? ಆಕೆ ಅಗ್ಲ ಮುಗ್ಲ ಕೇಳಕತ್ಲಲ್ಲ ಅಮ್ಮ ಕೆದಕಿ ಕೆದಕಿ, ಅದಕ್ಕೆ ಹಂಗಂದೆ. ಆದ್ರೆ ಅದನ್ನ ಅಪಾರ್ಥ ಮಾಡ್ಕೊಂಡು ದೊಡ್ಡವ. ಅವ ಕರೆನ ಇವತ್ತು ನಿನ್ನನ್ನು ಕೇಳ್ತೀನಿ, ಕರೆ ಹೇಳ್ತೀಯ?
ನಾನು ವಿಕ್ರಮ ಅವನ್ನ ಕರೆನ ಮದುವೆ ಆದ್ರ ಇದೇ ಥರ ಇರಿಟೇಷನ್ ಇರುತ್ತೆ ನಮ್ಮ ಮನೆಯಾಗೆಲ್ಲ, ಅಥವಾ ಚೇಂಜ್ ಆಗುತ್ತಾ? ಸೌಜು, ಇಂಥವೆಲ್ಲ ಮಾತಾಡಬೇಡ ದಯಮಾಡಿ, ಸುಮ್ ಸುಮ್ಮನಾಗು, ಎಲ್ಲ ಸರಿ ಹೋಗ್ತತಿ. ನೋಡು, ನಾವೇನು ಅನ್ಕೊಂಡ್ವಿ, ಆಕಿಗೆ ಒಂದು ಗಂಡು ಸಿಕ್ತು ಅಂದ್ರೆ ಸರಿ ಎಲ್ಲ ಸರಿ ಹೋಗುತ್ತಂತ ನಾವು ಅನ್ಕೊಂಡ್ವಿ. ಆದ್ರೆ ಅದು ಸಿಕ್ಕಿದ ಗಂಡು ಅದು ಉಪಯೋಗ ಇಲ್ಲ ಅಂತ ಗೊತ್ತಾಗಿ ಪ್ರಾಬ್ಲಮ್ ಆತ ಈಗ. ಅದಕ್ಕೆ ನಾನೇನು ಹೇಳ್ತೀನಿ, ಇಂಥವೆಲ್ಲ ನೀ ತಲೆ ಕೆಡ್ಸ್ಕೋಬೇಡ. ಒಂದಿಷ್ಟು ದಿನ ಮಾಡ್ತಾಳ ಅಂತಾಳ, ಹಂಗಂತ ನೀನು ಅದನ್ನ ನೀ ಪ್ರೀತಿಸೋ ಹುಡುಗ ನೀನೇ ಬಿಟ್ಕೊಡ್ತೀಯ ಹೇಳೋಣ? ಅವ್ವ, ಅದನ್ನ ಹೇಳದ್ನಲ್ಲ, ನಾನು ಬಿಟ್ಕೊಡಲ್ಲ ಮಾವನ್ನ. ಆದ್ರೆ ನಂಗೆ ಅದು ನಿಜವಾಗ್ಲೂ ಬಂದು ಬಂದು ನನಗೆ ಬೈಯೋದಕ್ಕೆ ಸಾಕಾಗ್ಬಿಟ್ಟೈತೆ, ಬೈಸ್ಕೊಂಡು ಬೈಸ್ಕೊಂಡು. ಅದಕ್ಕೆ ಕೇಳಿದೆ. ಅದೆಲ್ಲ ತಲೆ ಕೆಡ್ಸ್ಕೊಳೋದು ಬಿಡು. ಮೊದ್ಲು ಹೋಗಿ ಅತ್ತೆಯರ ಹತ್ರ ಮಾವರ ಹತ್ರ ಇವ್ರು ಆರತಿ ತರಕ್ಕೆ ಯಾಕೆ ಬರಕತ್ತಿಲ್ಲ ಅಂತ ಕೇಳೋಣ. ಪದ್ಧತಿ ಐತೆ ಇಲ್ಲಪ್ಪ ಏನ? ಬಾ, ಫೋನ್ ಮಾಡಿ ಅದು ಏನ ವಿಚಾರ ಮಾಡೋಣ ನಡಿ. ಅದು ಬಿಡು, ತಲೆ ಕೆಡ್ಸ್ಕೊಬೇಡ. ಏನು ದೊಡ್ಡ ಒಂದು ಅದೇನ ಅಂತಾರಲ್ಲ.